ನಮ್ಮ ಮೂಲಿಕಾ ಆಯುರ್ವೇದ ಅಕಾಡೆಮಿಗೆ ಹೆಣ್ಮಕ್ಳುಗಳು ನೋಂದಾಯಿಸ್ಕೊಂಡ ತಕ್ಷಣ ಅವರಿಗೆ ಪ್ರತಿ ಭಾನುವಾರ ನಾವು ಪಿ ಸಿ ಒ ಎಸ್ ಬಗ್ಗೆ ಅವರ ಒಂದು ತಿಳುವಳಿಕೆಯನ್ನು ಇನ್ನೂ ಹೆಚ್ಚಿಸೋ ಪ್ರಯತ್ನ ಮಾಡ್ತೇವೆ. ಅಂಥದೇ ಒಂದು ಪ್ರಯತ್ನ ಇವತ್ತು ನಾವು ಅವರಿಗೆ ENDOMETRIOSIS ಬಗ್ಗೆ ಪೂರ್ಣ ತಿಳುವಳಿಕೆ ಕೊಟ್ಟಿದ್ದೇವೆ.
ಬರುವಂಥ ಪ್ರಾಬ್ಲಮ್ಗಳು ಜಾಸ್ತಿ ಇರುತ್ತೆ. Okay, next we will come to immune system dysfunction. ಇಲ್ಲೇನೆ ಅರ್ಧ ಹೋಗೋದು. ಸಾಮಾನ್ಯನ ಹೇಳ್ತೇನೆ, ಪಿ ಸಿ ಒ ಎಸ್ ಇರುವಂತಹ ಹೆಣ್ಮಕ್ಳಿಗೆ ಇಮ್ಯುನಿಟಿ ತುಂಬಾ ಕಮ್ಮಿ ಇರುತ್ತೆ ಅಂತ.
ಮೂಲಿಕಾ ಆಯುರ್ವೇದ ಅಕಾಡೆಮಿಯನ್ನು ಸೇರಿಕೊಂಡಾಗ ನಿಮಗೆ ಬರೀ P C O S reversing method ಮಾತ್ರ ಅಲ್ಲ, ಅದ್ರ ಜೊತೆಗೆ ಪಿ ಸಿ ಒ ಎಸ್ಸಿನ ಜೊತೆ ಬರುವಂತಹ ತೊಂದರೆಗಳ ಬಗ್ಗೆ ಸಹ ನಾವು ನಿಮಗೆ ಸಂಪೂರ್ಣವಾದಂತಹ ತಿಳುವಳಿಕೆಯನ್ನು ಕೊಡ್ತೇವೆ. ಸೊ ನಿಮಗೂ ಸಹ ಇದೇ ಥರ ಈ ಪಿ ಸಿ ಒ ಎಸ್ ಬಗ್ಗೆ ಹೆಚ್ಚಿನ ವಿಷಯ ತಿಳ್ಕೊಬೇಕು, ಬೇಗ ಇದನ್ನು ರಿವರ್ಸ್ ಮಾಡ್ಕೋಬೇಕು, ಹಾಗೆಯೇ ನಿಮ್ಮ ಒಂದು ಫಲವತ್ತತೆ ಹೆಚ್ಚಿಸ್ಕೋಬೇಕು, ತಿಂಗಳಿಗೆ ಕರೆಕ್ಟಾಗಿ ಪೀರಿಯಡ್ ಆಗಬೇಕು, ತೂಕ ಕಮ್ಮಿ ಮಾಡ್ಕೋಬೇಕು ಅಂತನ್ನೋ ಒಂದು ನಿಮ್ಮಲ್ಲಿ ಇಚ್ಛೆ ಇತ್ತು ಅಂತಂದರೆ ನಮ್ಮ ಒಂದು ಮೂರು ದಿನದ ವರ್ಕ್ಶಾಪ್ಗೆ ರಿಜಿಸ್ಟರ್ ಆಗಿ ಎಸ್ ಅಂತ ಕಮೆಂಟ್ ಮಾಡಿ, ನಾವು ನಿಮಗೆ ರಿಜಿಸ್ಟ್ರೇಷನ್ ಲಿಂಕನ್ನು ಕಳಿಸ್ಕೊಡ್ತೇವೆ.